ಹುಡುಗಿ ನಿನ್ನ ಗುಂಗಿನ್ಯಾಗ ಇದ್ದಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿಂತಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿಂತಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿಂತಿಲ್ಲ ಕಣ್ಣಿಗ. ಹೇಳಲಾರೆ ತಾಳಲಾರೆ, ಹೇಳಲಾರೆ ತಾಳಲಾರೆ, ನಾ ನಿನ್ನ ಬಿಟ್ಟು ಬದುಕಲಾರೆ, ಹೇಳಲಾರೆ ತಾಳಲಾರೆ, ನಾ ನಿನ್ನ ಬಿಟ್ಟು ಬದುಕಲಾರೆ.
ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ್ಮ ದಿಮಾಕ ನಿಂದೈತಿ, ನಂದು ದುದನಿ ವಾಡ ಹೆಚ್ಚಿಗೆ ಮಾತು ಬೇಡ, ಮೊದಲ ಕೈ ಹೆಂಗೈತಿ ಹಂಗನ ಬೇಡ, ಇಟ್ಟಿಟ್ಟ ಹುಚ್ಚ ಹಿಡಿಸಿದ ಮಗನ ಪೂರ್ತಿ ಹಿಡಿಸಕ ಆಗಲ್ಲೇನೋ ನಿನಗ.
ಹೌದಾ? ಹಾ, ತ್ರಾಸ ತಂಗಿ ನಂಗೆ ತ್ರಾಸ ತಂಗಿ, ತ್ರಾಸ ತಂಗಿ ಹುಡುಗಿ ತ್ರಾಸ ತಂಗಿ.
ಯಾಕ್ರಿ ಸಿಪಾಯಿ ದಾರಾಗ ಒಬ್ರು ನಿಂತ್ಕೊಂಡು ಏನೋ ಓಟ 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 ಚಾಲು ಮಾಡಿರಲ್ಲ, ಏನದು?
ಛೇ, ಆ ಸಿಪಾಯಿ ಅನ್ನ ಪದವಿಗೆ ಬೆಂಕಿ ಸುಡು. ಅದಕ್ಕ ಆ ಪದವಿನೂ ನನಗ ಜೀವನದಾಗ ಕ್ಯಾಟ್ ಕ್ಯಾಟದಂತೆ ಸಣ್ಣಗೆ ಕೊರ್ಯಾಕತ್ತದೆ.
ಯಾಕ ಎಷ್ಟು ಮನ್ಸಿಗೆ ಸಾಫ್ ಮಾಡ್ಕೊಂಡು ಮಾತಾಡಕತ್ತಿಯಲ್ಲ, ಏನಾಯ್ತು?
ಏನ್ ಹೇಳ್ಬೇಕ್ರಿ ನನ್ನ ಪರಿಸ್ಥಿತಿ. ಅದ ಪ್ಯೂನ್ ಕೆಲಸ, ಅದ ಪ್ಯೂನ್ ಕೆಲಸ ಮಾಡ್ಲಕತ್ತೀನಲ್ಲ.
ಹಾ,
ಒಂದ್ ಹೆಣ್ಣು ಹು- ನಿನ್ನಂತ ಒಂದ್ ಹೆಣ್ಣು ಹುಡುಗಿರ ನನ್ನ ಮಾರಿ ನೋಡಿ ಲವ್ ಮಾಡ್ಬೇಕಂದ್ರ ಛೇ, ನಾನ್ ಕಂಡ್ರ ಅವ್ರಿಗೆ ಸಾಕಾಗೈತಿ. ಆ ಕುರಿ ಬಿಡ್ದ ಕೇಳಾಕಿ ತರ ಕಾಣ್ತಾರ.
ಅಯ್ಯೋ ಪಾಪ,
ಒಟ್ಟ ನನ್ನ ಸಿಪಾಯಿ ಕೆಲ್ಸ ಬಸ್ ಸ್ಟ್ಯಾಂಡ್ನ್ಯಾಗ ಕಸ ಹೊಡಿಯತ್ತಾರಲ್ಲ, ಆಗ ಮಂದಿ ನನಗ ನೋಡ್ತಾರ.
ಛೇ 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 ಛೇ. ನಿನ್ ಜೀವನ ಇಷ್ಟು ಕೇಡ ಆಗ್ಬಾರ್ದಿತ್ತು ಅಲ್ಲ. ನಿಮ್ಮ ಅಧ್ಯಕ್ಷರಿಗೆ ಹೇಳಿ ಒಂದು ಕನ್ನ ನೋಡಿ ಮದ್ವೆ ಆಗ್ಬಿಡ್ಬೇಕು.
ಅವ ಅಧ್ಯಕ್ಷ ನನಗ ಕನ್ಯಾ ಹುಡುಕಿದ್ರ ನಾ ಯಾಕೆ ಬಾವಿ ಬೀಳಕ್ ಹೋತಿದ್ದ? ಅವಾಗ ಬೇಕು ನನಗೊಂದು ಕನ್ಯಾ. ಇನ್ನು ನನಗೇನ್ ಹುಡುಕ್ತಾನ ಬೇವರ್ಸಿ ನನ್ನ ಮಗ. ನನ್ನ ಬಂದಿವ್ ಮನೋರೋಗಕ್ಕೆ ನಿನ್ನಲ್ಲೇ ನನ್ನ ಮುದ್ದು.
ಅಯ್ಯೋ, ನಮ್ಮ ಹತ್ರ ಮನೋರೋಗಕ್ಕೆಲ್ಲ ಗುಳಿಗೆ ಇಲ್ಲ, ಏನಿದ್ರು ಕೆಮ್ಮು, ನೆಗಡಿ, ದಮ್ಮು, ಜ್ವರ ಇಂಥವಕ್ಕ ಅದಾವು. ಕೊಡು ಅಂದ್ರ ಚಕ್ಕನೆ ಕೊಟ್ಬಿಡ್ತೀನಿ.
ಅಂತ ರೋಗ ಅಲ್ಲಿ ಬಿಡು ಸಂಗೀತ, ನಿಂದು ಗುಳಿಗಿ ನುಂಗಾಕ.
ಹ್ಮ್
ನೋಡ್ ಸಂಗೀತ, ನಾವೊಂದ್ ನಿನ್ಗ ಮಾತು ಹೇಳ.
ಒಂದ್ಯಾಕ ಹತ್ತು ಕೇಳು, ಬ್ಯಾಡಂದ್ರ ಮನೆಗೆ.
ನೋಡ್ ಸಂಗೀತ, ನಾನ್ ನಿನ್ ಮ್ಯಾಲ ಬಹಳ ಅಂದ್ರ ಬಹಳ ಇಷ್ಟ ದೊಡ್ಡ ಪ್ರೀತಿ ಇಟ್ಟೀನಿ.
ಹ್ಮ್
ಆದ್ರ ನೀ ನನ್ನ ಹೆಂಡತಿ ಆಗ್ಬೇಕಂತ.
ಹ್ಮ್ ಅಯ್ಯೋ, ನನ್ ಮ್ಯಾಲ ಅಷ್ಟೊಂದು ಪ್ರೀತಿ ಇಟ್ಟೇನ?
ಹೌದು ಸಂಗೀತ, ನಿನ್ನ ಮೇಲೆ ಬಾಳ ಅಂದ್ರೆ ಬಾಳ ಪ್ರೀತಿ ಇಟ್ಟೀನಿ.
ಬಾಳ.
ಆ ಹನುಮಂತ ಸಂಜೀವನ ಕುಟಿಗಾಗಿ ಆ ಇಂದ್ರಲೋಕ ಪರ್ವತ ಹೆತ್ತ ತಂದ. ಆಗ ನಿನ್ನ ಮೇಲಿನ ಪ್ರೀತಿಗಾಗಿ ಆ ಕಪ್ಪದ ಗುಡ್ಡನ ತಗೊಂಬಂದ್ರೆ ಹೇಳು, ಚಕ್ಕನೆ ಹೋಗಿ ತಂದು ಬಿಡ್ತೀನಿ.
ತಂದ್ಬಿಡ್ತೀಯ?
ಹಾ, ತಂದು ಬಿಡ್ತೀನಿ.
ಈ ಸಂದೀಪ ನನ್ನ ಗುಂಗ್ನ್ಯಾಗ ಗುಂಗಿ ಹುಳ ಆಗ್ಯಾನ. ನಾನ್ ನೋಡಿದ್ರ ಆ ಸಂತೋಷದ ಮೇಲೆ ಮನ್ಸು ಓದ್ತೀನಿ. ಎಂದಿದ್ರು ಅವನ ನನ್ ಗಂಡ. ಈಗ ಏನಾರ ಸುಳ್ಳು ಹೇಳಿ ಇಲ್ಲಿಂದ ಪಾರಾಗಿ ಹೋಗ್ಬೇಕು, ಇಲ್ಲಂದ್ರ ಈ ಊರಾಗ ನಾ ನೌಕರಿ ಮಾಡೋದು ಬಹಳ ಕಠಿಣ ಆಗತ್ರಿ.
ಏನೋ ವಿಚಾರ ಮಾಡ್ಲಾಗ್ತಿದೆಯಲ್ಲ ಸಂಗೀತ.
ಏನಿಲ್ಲ ಅದು, ಮತ್ತ ಯಾರು ಗತಿ ಇಲ್ಲದ ನನ್ ಕೊರಳಿಗೆ ನೀ ತಾಳಿ ಕಟ್ತೀನಿ ಅಂದ್ರ ನಾ ಯಾಕೆ ವಲ್ಲಲ್ಲಿ?
ಓ ನನ್ನ ಅತ್ತೆ ಮಗಳ, ನೀ ರತ್ನದ ಅಳುವ, ನೀನು ನನ್ನ ತಲೆಯಾಗಾಗಿ ಬಂದಿದ್ದು ಕಾಣಿಸ್ತದ.
ಹಾ ಹ್ಮ್ ಹಂಗ ಮೊದಲು ಕೇಳ ನನ್ ಮಾತು. ಇನ್ನು ನೀ ನನ್ನ ಮದ್ವೆ ಆಗ್ಬೇಕಾದ್ರ ನಾನು ಕೆಲವು ಕಂಡೀಷನ್ ಅದಾವು.
ನಿನ್ನ ಕಂಡೀಷನ್ ಏನೇನ ಅದಾವ ನನಗೆಲ್ಲ ಹೇಳು.
ಹೇಳ.
ಹಾ ಹೇಳು.
ಮೊದಲನೇದು, ನನಗ ಅಡ್ಗಿ ಮಾಡಿ ಊಟಕ್ಕೆ ನೀನ ಕರಿಬೇಕು.
ಹಾ ಆಯ್ತು.
ಹ ಎರಡನೇದು, ಬಟ್ಟೆ ಗಿಟ್ಟಿ ನಾ ಒಗ್ಯಾಕೆಲ್ಲ, ನೀನ ಒಗಿಬೇಕು.
ಹಾ, ಅದೆಲ್ಲ ನೀನೇ ಮಾಡ್ಬೇಕು,
ಮದ್ವೆ ಕ್ಯಾನ್ಸಲ್
ಆಗ ಮಾಡ್ಬೇಡ.
ಮಾಡ್ತಿಲ್ಲ.
ಹಾ,
ಮತ್ತ ನಾ ಹೇಳಿದ್ದಕ್ಕ ಹ್ಞೂ ಅನ್ನೋದಷ್ಟ ನಿನ್ ಕೆಲ್ಸ. ಎದುರು ವಾದಿಸಿದ್ರ ಡೈವರ್ಸ್.
ಎದುರುವಾದಿದ್ರ ಮತ್ತೆ ಏನು ಮಾಡ್ತೀನಿ?
ಡೈವರ್ಸ್.
ಡೈವರ್ಸ್ ಕೊಡಬೇಡ.
ಎದುರು ವಾದಿಸ್ಬೇಡ.
ಆಯ್ತು.
ಇಷ್ಟಕ್ಕೆಲ್ಲ ನೀ ಹ್ಞೂ ಅಂದ್ರ ನಾ ನಿನ್ನ ಮದ್ವೆ ಆಗ್ತೀನಿ, ಇಲ್ಲ ಅಂದ್ರ ನಿನ್ ದಾರಿ ನಿನಗ, ನನ್ ದಾರಿ ನನಗ.
ನೋಡ್ ಸಂಗೀತ, ಹಂಗ ಮಾಡಿ ನೀ ಸಂಬಂಧ ಹರಿಲಾಕ ಹೋಗ್ಬೇಡ. ಆದ್ರೆ ನಿನ್ನ ಗುಲಾಮ್ನಾದ್ರಿಗೆ ನನ್ಗೆ ಚಿಂತೆ ಇಲ್ಲ.
ಹಾ ಹ್ಮ್ ಮತ್ತೆ ಯಾಕೆ ತಡ, ನೀನೇ ನನ್ನ ಒಲವಿನ ರಾಜ್ಯ.
ಹಾಗಾದ್ರೆ ನೀನೇ ನನ್ನ ಸತಿ. ಅಯ್ಯೋ ನನ್ನ ಅಯ್ಯೋ ಮ ಅಂತೂ ಮೇರೆ ಶಾದಿ ಹೋನೆ ಕೆ ರೆಡಿ ಹೋ ಗೈ ಇದೇ ಉಲ್ಲಾಸದಾಗಂತ.
ನಮ್ಮೂರ ಹೆಣದೆಲ್ಲ ಪುರಣನ ಕಣ್ಣದೆಲ್ಲ, ಮಂಗಳೂರ ಹೆಣದೆಲ್ಲ ನೀ ನನ್ನ ಕಣ್ಣದೆಲ್ಲ, ನನ್ನಾಣೆ ಮಾತು ಸುಳ್ಳಲ್ಲ, ನಿನ್ನಂತ ಚೆಲುವೆ ನಾನು ನಿನ್ನಂತ ಚೆಲುವೆ ನಾನು ಕಂಡಿಲ್ಲ, ನಿನ್ನಂತ ಚೆಲುವೆ ನಾನು ಕಂಡಿಲ್ಲ, ಈ ಹುಡುಗಿ ನಿನ್ನಂತ ಚೆಲುವೆ ನಾನು ಕಂಡಿಲ್ಲ. ನಿನ್ನಂತ ಚೆಲುವೆ ನಾನು ಏ ಹುಡುಗಿ, ನಿನ್ನಂತ ಚೆಲುವೆ ನಾನು ಕಂಡಿಲ್ಲ. ಲಲಲಲಲಲಲ, ಲಲಲಲಲಲಲ.
ಜೊತೆಯಾಗು ಬಾರೆ ನನ್ನ ಬಾಳಿನಲ್ಲಿ, ನಿನ್ನ ಬಿಟ್ಟು ಈ ಜೀವ ಬದುಕಲ್ಲ. ಜೊತೆಯಾಗು ಬಾರೆ ನನ್ನ ಬಾಳಿನಲ್ಲಿ, ನಿನ್ನ ಬಿಟ್ಟು ಈ ಜೀವ ಬದುಕಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ, ನಿನ್ನ ಕೈ ಬಿಡುವುದಿಲ್ಲ. ನಾನಿನ್ನ ಕೈ ಬಿಡುವುದಿಲ್ಲ.
ಎಲ್ಲಿಯವರೆಗೆ?
ಒಪ್ಕೊಂಡ್ಬಿಟ್ಲು ಕಳ್ಳ ಪ್ರೀತಿ ಮಾಡೋಕೆ, ಹೂವಂದ್ಬಿಟ್ಲು ಕಳ್ಳ ಚಿಂತೆ ಇನ್ಯಾಕೆ. ಒಪ್ಕೊಂಡ್ಬಿಟ್ಲು ಕಳ್ಳ ಪ್ರೀತಿ ಮಾಡೋಕೆ, ಹೂವಂದ್ಬಿಟ್ಲು ಕಳ್ಳ ಚಿಂತೆ ಇನ್ಯಾಕೆ. ನಿನ್ನಂತ ಚೆಲುವೆ ನಾನು ಕಂಡಿಲ್ಲ, ನಾನು ಕಂಡಿಲ್ಲ. ಹೌದಾ? ನನ್ನ ಪ್ರೀತಿಯ ನಲ್ಲೇ ನಿನ್ನ ಹೊರತು ನನಗೇನು ಬೇಕಿಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ, ನಿನ್ನ ಕೈ ಬಿಡುವುದಿಲ್ಲ. ಲಾ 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 ಲಾ.